Hi, welcome back to my YouTube channel. So ಮೊದಲನೇದಾಗಿ ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೇಲಿ ಕೂಡ ಪೂಜೆ ಮುಗಿತು ಮುಗೀತು ಸ್ವಲ್ಪ ಹೊರಗಡೆ ಹೋಗೋದಿದೆ, ಹಾಗಾಗಿ ರೆಡಿ ಕೂಡ ಆಗಿದ್ದೀವಿ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ವಿಡಿಯೋ ನೋಡ್ತಾ ಇರಿ, ಎಲ್ಲೂ ಸ್ಕಿಪ್ ಮಾಡದೆ, ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಎಲ್ಲರಿಗೂ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಬೆಳಗ್ಗೆನೇ ಪೂಜೆ ಕೂಡ ಮುಗೀತು. ನೋಡ್ತಾ ಇರ್ಬೋದು, ಫುಲ್ಲು ಮಳೆ ಬರೋಂಗಿದೆ. ಇವಾಗ ಇವಾಗ ಸೂರ್ಯ ಬರ್ತಾ ಇದ್ದಾನೆ, ಬಟ್ ನನಗೆ ಗೊತ್ತಿರೋ ಪ್ರಕಾರ ಮಳೆ ಅಂತೂ ಲೈಟಾಗಿ ಸ್ಟಾರ್ಟ್ ಆಗಿದೆ already. At the same time ಸೂರ್ಯ ಕೂಡ ಬಂದಿದ್ದಾನೆ. ಲಕ್ಷ್ಮಿ ಹಬ್ಬದ ಮುಂದಿನ ದಿನ ಅಂದರೆ ಗುರುವಾರ ಫುಲ್ಲು ನೈಟೆಲ್ಲ ಫುಲ್ಲು ಮಳೆ ಇತ್ತು. ಆ್ಯಕ್ಚುಲಿ ಹೇಳಬೇಕಂದ್ರೆ ಬೆಳಗ್ಗೆ ಒಂದು ಫೈವ್ ತರ್ಟಿ ಸಿಕ್ಸ್ಗೆ ಆ ಟೈಮಿಗೆ ಕಡಿಮೆ ಆಗಿದೆ. ಇವಾಗ ಸ್ವಲ್ಪ ತುಂತುರು ಮಳೆ ಬರ್ತಾಯಿದೆ ಅಂತಲೇ ಹೇಳ್ಬೋದು. ತ್ರೀ ಫೋರ್ ಡೇಸಿಂದ ತುಂಬಾ ಮಳೆ ಬರ್ತಾಯಿದೆ. ಹಾಗಾಗಿ ಎವ್ರಿ ಇಯರ್ ಲಕ್ಷ್ಮಿ ಹಬ್ಬಕ್ಕೆ ಈ ಥರನೇ ಫುಲ್ ಮಳೆ ಬರುತ್ತೆ ಯಾವಾಗೋ ಒಂದು ಸಲ. ನನಗೆ ನೆನಪಿದ್ದಾಗೆ ಲಾಸ್ಟ್ ಇಯರ್ ಕೂಡ ಹೀಗೇ ಫುಲ್ ಮಳೆ ಜೋರಾಗಿತ್ತು. ಸೊ ಮನೆಯಲ್ಲೆಲ್ಲ ಪೂಜೆ ಮುಗಿಸಿ ಆಯಿತು. ಇವಾಗ ನಮ್ಮಮ್ಮವ್ರ ಮನೆ ಹತ್ರ ಹೋಗಬೇಕು, ಅಲ್ಲಿ ಲಕ್ಷ್ಮಿ ಕೂರಿಸ್ತೀವಿ. ಆ್ಯಂಡ್ ನಾನು ಕೂಡ ತ್ರೀ ಇಯರ್ಸ್ ಕೂರಿಸಿದ್ದೆ, ಬಟ್ ಟೂ ಇಯರ್ಸಿಂದ ಅನ್ಫಾರ್ಚುನೇಟ್ಲಿ ಅದು ಆಗ್ತಿಲ್ಲ. ಹಾಗಾಗಿ ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ನಮ್ಮಮ್ಮವ್ರ ಮನೆ ಹತ್ರ ಹೋಗಬೇಕು. ನಮ್ಮಮ್ಮ ಎವ್ರಿ ಇಯರ್ ಮಿಸ್ ಮಾಡ್ದೇ ಲಕ್ಷ್ಮಿನ ಕೂರಿಸ್ತಾರೆ. ಆ್ಯಂಡ್ ನಾವು ಇರ್ತೀವಲ್ಲ, ನನ್ನ ತಂಗಿ, ನಮ್ಮ ಅಕ್ಕ, ನಾನು ಎಲ್ಲರೂ ಕೂಡ ಚೆನ್ನಾಗಿ ಅಲಂಕಾರ ಮಾಡ್ತೀವಿ. ಆ್ಯಂಡ್ ನಮ್ಮಮ್ಮ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಇರ್ತಾರೆ, ಎಲ್ಲ ಕೂಡ ನಾವೇ ಮಾಡಿ ಪೂಜೆ ಎಲ್ಲ ಮಾಡ್ತೀವಿ. ಇಲ್ಲಿ ನನ್ನ ತಂಗಿ ಮಾಡ್ತಾಯಿದ್ದಾಳೆ. ಆ್ಯಕ್ಚುಲಿ ಇದು ಸಂಜೆ ತೆಗೆದಿರೋಂಥ ವಿಡಿಯೋ. ಬೆಳಗ್ಗೆ ಸ್ವಲ್ಪ ಪೂಜೆ ಮುಗಿಸ್ಕೊಂಡು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಸಂಜೆ ವಿಡಿಯೋ ಮಾಡ್ಕೊತಾ ಇದ್ದೆ.
ನಾನು ಕೂಡ ಪೂಜೆ ಎಲ್ಲ ಮಾಡಿ ಇಲ್ಲಿ ನಮಸ್ಕಾರ ಹಾಕ್ಕೊತಾ ಇದ್ದೀನಿ. ಇನ್ನೇನು ಆಗಲೇ ಮಳೆ ಬರೋ ಹಾಗಿದೆ, ಫುಲ್ಲು ಮಳೆ ಬರೋ ಹಾಗಿದೆ. ಹಾಗಾಗಿ ಬೇಗ ಒಂದು ಐದು ಮುಕ್ಕಾಲು ಆ ಟೈಮ್ಗೆ ದೀಪ ಹಚ್ಚಿಬಿಟ್ಟು ಪೂಜೆ ಮಾಡಿ ಕುಂಕುಮಕ್ಕೆ ಕರೆದು ಬರೋಣ ಅಂತ ಹೇಳಿಬಿಟ್ಟು ಬೇಗನೆ ಮುಗಿಸ್ಕೊತಾ ಇದ್ದೀವಿ ನಾನು ಮತ್ತು ನನ್ನ ತಂಗಿ, ನಮ್ಮಮ್ಮ. ಫುಲ್ಲು ಮಳೆ ಬರೋ ಹಾಗಿದೆ, ಬಟ್ ಬರೋವರೆಗೂ ಮಳೆ ಬಂದಿಲ್ಲ ಆ್ಯಕ್ಚುಲಿ. ಇನ್ನೇನು ನಾವು ಹೋಗೋಣ, ಒಂದು ಎರಡು ಮನೆಗೆ ಹೋಗಬೇಕಾಗಿತ್ತು, ನಮ್ಮ ಚಿಕ್ಕಮ್ಮ ಅವ್ರ ಮನೆಗೆ ಮತ್ತು ನಮ್ಗೆ ಗೊತ್ತಿರೋರೊಬ್ಬರ ಮನೆಗೆ. ಆ ಟೈಮ್ಗೆ ಮಳೆನೇ ಫುಲ್ಲು ಮಳೆ ಸ್ಟಾರ್ಟ್ ಆಯಿತು. ಆ ಒಂದು ಸೆವೆನಿಗೆ ಸ್ಟಾರ್ಟ್ ಆಗಿರೋ ಮಳೆ ಒಂದು ನೈಟ್ ಟ್ವೆಲ್ ಆದರೂ ನಿಂತೇ ನಿಂತೇ ಇಲ್ಲ, ಅಷ್ಟು ಜೋರಾಗಿ ಮಳೆ ಬಂತು. ಸೊ ನೋಡಿ ನಮ್ಮ ಮನೆ ಮಹಾಲಕ್ಷ್ಮಿ ಹೇಗಿದೆ ಅನ್ನೋದನ್ನ ಕಾಮೆಂಟ್ ಮಾಡಿ. ನಮ್ಮ ತಾಯಿ ಕೂಡ ಪೂಜೆ ಮಾಡ್ತಾಯಿದ್ದಾರೆ, ಅವರು ಇವಾಗ ಹೋಗ್ತಾರೆ ಕುಂಕುಮಕ್ಕೆ ಕರೆದು ಬರೋಕ್ಕೆ. ಸೊ ನೋಡಿ ಐದು ಮುಕ್ಕಾಲು ಆ ಟೈಮ್ ಆಗಿದೆ. ಅಷ್ಟೊತ್ತಿಗೆ ಎಷ್ಟು ಒಂದು ಸೆವೆನ್ ತರ್ಟಿ ಏಯ್ಟ್ ಆಗಿದೆ ಅನ್ನೋ ಥರ ಇದೆ ಕ್ಲೈಮೇಟ್ ಎಲ್ಲನೂ. ತುಂಬಾ ಮಳೆ ಅಂತಲೇ ಹೇಳ್ಬೋದು. ವಿಡಿಯೋಗೆ ಆ ಥರ ಕಾಣಿಸ್ತಾ ಇದೆ ಲೈಟಿಂಗ್ ಇರೋದಕ್ಕೆ, ಆದರೆ ಫುಲ್ಲು ಮೋಡ ಇದೆ ಅಂತಲೇ ಹೇಳ್ಬೋದು. ನಮ್ಮಮ್ಮ ಕೂಡ ಪೂಜೆ ಮುಗಿಸ್ಕೊಂಡು ಹೋದರು ಕುಂಕುಮಕ್ಕೆ ಕರೆದು ಬರೋಕ್ಕೆ. ಸೊ ನಾವು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಕುತ್ಕೊಂಡಿದ್ದೀವಿ, ಯಾರಾದರೂ ಬಂದರೆ ಕುಂಕುಮ ಕೊಡೋಣ ಅಂತ ಹೇಳಿಬಿಟ್ಟು. ನಮ್ಮ ಪುಟಾಣಿ ಕೂಡ ಅಳ್ತಾ ಇದೆ, ಯಾಕೋ ಸೌಂಡ್ಗೆ ಅನಿಸುತ್ತೆ, ಗಂಟೆ ಸೌಂಡ್ಗೆ ಅನಿಸುತ್ತೆ. ಆ್ಯಂಡ್ ನನ್ನ ತಂಗಿನೇ ಅಮ್ಮ ನಮ್ಮ ತಾಯಿಗೆ ನನಗೆ ಮತ್ತು ನಮ್ಮ ಅಕ್ಕನಿಗೆ ಕೊಡ್ತೀನಿ ಅಂತ ಹೇಳಿಬಿಟ್ಟು ಅವಳು ಕೊಡ್ತಾ ಇದ್ದಾಳೆ. ನಮ್ಮ ಮೂವರ್ಗೆ ನಾವು ಕುಂಕುಮ ತಗೊತಾ ಇದ್ದೀವಿ.
ಆ ಗಂಟೆ ಸೌಂಡ್ಗೆ ಅನಿಸುತ್ತೆ ನಮ್ಮ ಪುಟಾಣಿ, ನಮ್ಮ ಅಕ್ಕನ ಪಾಪು ಅಳ್ತಾಯಿದ್ಲು, ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತಾಯಿದ್ಲು. ಹೀಗೆ ಆಗೋಯ್ತು. ಇನ್ನೊಂದು ಚೆನ್ನಾಗಿ ಒಂದು ಟ್ರೆಡಿಷ್ನಲ್ ವೇರ್ ಹಾಕಿ ರೆಡಿ ಮಾಡೋಣ, ಫೋಟೋ ತೆಗಿಯೋಣ ಲಕ್ಷ್ಮಿ ಮುಂದೆ ಅಂತ ಅಂದ್ಕೊಂಡ್ವಿ. ಬಟ್ ಯಾಕೋ ಅವಳು ತುಂಬಾ ಅಳ್ತಿದ್ಲು, ಹಾಗಾಗಿ ಅದನ್ನು ಫುಲ್ಫಿಲ್ ಮಾಡೋಕ್ಕಾಗಿಲ್ಲ. ಆ್ಯಕ್ಚುಲಿ ನನ್ನ ತಂಗಿ ಫೀಲ್ ಆಗ್ತಾಯಿದ್ಲು, ಟ್ರೆಡಿಷ್ನಲ್ ವೇರ್ ಹಾಕಿಬಿಟ್ಟು ಫೋಟೋ ತೆಗಿಯೋಣ ಲಕ್ಷ್ಮಿ ಮುಂದೆ, ನಮ್ಮ ಮನೆ ಪುಟಾಣಿ ಲಕ್ಷ್ಮಿ ಅಂತ. ಆದರೆ ತುಂಬಾ ಅಳ್ತಿದ್ಲು. ಹಾಗಾಗಿ ಏನು ಪಾಪನ ರೆಡಿ ಮಾಡೋಕ್ಕಾಗಿಲ್ಲ. ಹಾಗಾಗಿ ಬಿ ಯಾಕೆ ಪಾಪನ ಇದು ಮಾಡೋದು ಅಂತ ಹೇಳಿಬಿಟ್ಟು ನಾವು ಏನು ರೆಡಿ ಮಾಡೋಕ್ಕೋಗಿಲ್ಲ. ಸೊ ಎಲ್ಲ ನಾವು ಕೂಡ ಕುಂಕುಮ ಎಲ್ಲ ತಗೊಂಡು ಮತ್ತು ಇವಾಗ ನಮ್ಮಮ್ಮ ಹೋಗ್ತಾರೆ ಕುಂಕುಮ ಕರೆದು ಬರೋಕ್ಕೆ. ಒಂಥರ ಚೆನ್ನಾಗಿತ್ತು. ಆ್ಯಕ್ಚುಲಿ ನನ್ನ ಫೇವ್ರೆಟ್ ಹಬ್ಬ ಅಂತ ಹೇಳೋದಾದರೆ ಲಕ್ಷ್ಮೀ ಹಬ್ಬನ ಅಂತ ಹೇಳ್ಬೋದು. ಚೆನ್ನಾಗಿ ದೇವ್ರಿಗೆ ಅಲಂಕಾರ ಮಾಡ್ಬೋದು. ಆ್ಯಕ್ಚುಲಿ ತೆ ಅಲಂಕಾರ ಮಾಡೋಕ್ಕೆ ತುಂಬಾ ಇಷ್ಟ ನನಗೆ. ಹಾಗಾಗಿ ಈ ಹಬ್ಬ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ತುಂಬಾ ಇಷ್ಟ ಆಗುತ್ತೆ. ಎವ್ರಿ ಇಯರ್ ಒಂಥರ ಡಿಫ್ರೆಂಟಾಗೆ ರೆಡಿ ಮಾಡ್ಬೋದು. ಚೆನ್ನಾಗಿ ನೋಡ್ತಾ ಯೂಟ್ಯೂಬಲ್ಲಿ ನೋಡ್ತೀನಲ್ಲ, ತುಂಬ ಚೆನ್ನಾಗಿ ಒಂದಕ್ಕಿಂತ ಒಂದು ತುಂಬಾ ತುಂಬಾ ಚೆನ್ನಾಗಿ ಒಂದು ಕಳೆಯಾಗಿ ಲಕ್ಷ್ಮಿನ ರೆಡಿ ಮಾಡ್ತಾರೆ. ಅದಂತೂ ಸಖತ್ ಇಷ್ಟ ನನಗೆ ಆ್ಯಕ್ಚುಲಿ. ಸೊ ನನ್ನ ತಂಗಿಗೂ ಕೂಡ ಕುಂಕುಮ ಕೊಟ್ಟು ಕುತ್ಕೊಂಡಿದ್ದೀವಿ. ಎಲ್ಲ ಕೂಡ ರೆಡಿ ಮಾಡಿ. ಮಳೆ ಸ್ವಲ್ಪ ಲೈಟಾಗಿ ಆಲ್ರೆಡಿ ನಾನು ಹೇಳಿದ್ನೆಲ್ಲ ಬರೋ ಹಂಗಿದೆ ಮಳೆ ಅಂತ, ಆಲ್ರೆಡಿ ಸ್ಟಾರ್ಟ್ ಆಗಿದೆ ಲೈಟಾಗಿ. ಸೊ ನಮ್ಮಮ್ಮ ಮಳೆನೇ ಹೋಗ್ಬಿಟ್ರು, ಜೋರಾದರೆ ಮತ್ತೆ ಹೋಗೋಕ್ಕಾಗಲ್ಲ, ಮತ್ತೆ ಯಾರೂ ಬರಲ್ಲ ಮಳೆಯಲ್ಲಿ ಅಂತ ಹೇಳಿಬಿಟ್ಟು ಹೋದರು. ನಮ್ಮ ಚಿಕ್ಕಮ್ಮ ಬಂದಿದ್ದರು ಇಲ್ಲಿ, ಏನೋ ಹೇಳ್ತಾ ಇದ್ದಾರೆ ಅವರು. ಹಾಗಾಗಿ ಏನೋ ನಾವು ಮಾತಾಡಿಕೊಂಡು ನಗ್ತಾಯಿದ್ದೀವಿ. ಹೇಳಿದ್ನಲ್ಲ ನಮ್ಮ ಪುಟಾಣಿ ಸ್ವಲ್ಪ ಅಳ್ತಿತ್ತು, ಹಾಗಾಗಿ ನಮ್ಮ ಅಕ್ಕ ಎತ್ಕೊಂಡು ಓಡಾಡ್ತಾ ಇದ್ದಾರೆ. ಸ್ವಲ್ಪ ಅಳೋದು ನಿಲ್ಲಿಸ್ತಾಳೆ ಇದೆಲ್ಲ ನೋಡಿಕೊಂಡು ದೇವ್ರನ್ನ ಎಲ್ಲನೂ ಅಂತ ಹೇಳಿಬಿಟ್ಟು. ಸೊ ನೋಡ್ತಾ ಇರ್ಬೋದು. ಮತ್ತು ಎಲ್ಲ ಕುಂಕುಮ ಎಲ್ಲ ಬಂದಿದ್ದರು, ಒಂದು ಒಂದು ಹತ್ತು ಹದಿನೈದು ಜನ ಬಂದಿದ್ದರು. ಅಷ್ಟೊತ್ತಿಗೆ ಫುಲ್ಲು ಜೋರಾಯಿತು. ಹೇಳಿದ್ನಲ್ಲ ನಾವು ಹೋಗಬೇಕಾಗಿತ್ತು, ಬಟ್ ನಮ್ಗೆ ಹೋಗೋಕ್ಕೆ ಆಗಿಲ್ಲ. ಹಾಗಾಗಿ ಸ್ವಲ್ಪ ಮಳೆ ಜೋರಾಯಿತು ಅಂತಲೇ ಹೇಳ್ಬೋದು. ಸೊ ಈ ಈ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ ಅಂತ ಕೇಳ್ಕೊತ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you, thanks for watching.